ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ನಾವು ಕರೆದುಕೊಳ್ಳೋಣ.
ಸರ್.
ಗುರುಗಳಿಗೆ ಭಕ್ತಿಯನ್ನ ಈ ಮೂಲಕವಾಗಿ ನಾವು ಸರ್ಟಿಫಿಕೇಟ್ಸ್ ಮಿಸ್ ಆಗಿದ್ರೆ ಆಫೀಸಲ್ಲಿ ಕಲೆಕ್ಟ್ ಮಾಡ್ಕೊಳ್ಳಿ. ಇವರು ಇಲ್ಲಿ ಮೇಡಮ್ ಇದ್ದಾರೆ, ಅವರ ಐದು ಐದು ಜನ. ಮೀಡಿಯಾದವರು ಅಷ್ಟೇ ಒಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ, ಬರ್ತಾರೆ ಒಂದು ನಿಮಿಷ.
ಸಮಾಜದಲ್ಲಿ ಒಂದು ಒಳ್ಳೆಯ ರೀತಿಯ ಉತ್ತಮವಾಗಿರತಕ್ಕಂತಹ ಸಂಸ್ಕಾರವಂತ ಸಮಾಜ ನಿರ್ಮಾಣ ಆಗಬೇಕು. ವಿದ್ಯಾರ್ಥಿಗಳ ಜೀವನದಲ್ಲಿ ವಿದ್ಯೆಯ ಜೊತೆ ಒಳ್ಳೆಯ ರೀತಿಯ ಗುಣ ಸಂಪನ್ನತೆ ಬೆಳೆಯಬೇಕು. ಹಾಗೆ ಮಾತೆನ್ನುವಂತಹ ಒಳ್ಳೆಯ ದೃಷ್ಟಿಕೋನವನ್ನು ಇಟ್ಕೊಂಡು ಆಯೋಜನೆ ಮಾಡಿದಂಥ ಕಾರ್ಯಕ್ರಮ. ಆದ್ರಿಂದ ಈ ಕಾರ್ಯಕ್ರಮ ಬಹುಶಃ ಎಲ್ಲ ಸಂಘಗಳಿಗೂ ಕೂಡ ಮಾದರಿಯಾಗಿರತಕ್ಕಂಥ ಕಾರ್ಯಕ್ರಮ. ಇದು ಒಂದು ಕಡೆಯಿಂದ ಮಹಿಳೆಯರನ್ನು ಜಾಗೃತಿ ಮಾಡುವ ಕಾರ್ಯಕ್ರಮ, ಮಕ್ಕಳಿಗೆ ಏನೋ ಸಂಘಟನೆ, ಆನಂತರ ನಮ್ಮ ಸಮಾಜ, ನಮ್ಮ ಬದುಕು, ಇದನ್ನೆಲ್ಲ ತಿಳಿಸಿಕೊಡುವಂಥ ಒಂದು ಉತ್ತಮವಾಗಿರತಕ್ಕಂಥ ಒಂದು ಕಾರ್ಯಕ್ರಮ. ಆದ್ದರಿಂದ ನಮ್ಮ ಮಂಜುನಾಥ್ ನೇತೃತ್ವದಿಂದ ಅವರ ಇಡೀ ತಂಡ ಇದಕ್ಕೋಸ್ಕರ ಬಹಳಷ್ಟು ಪರಿಶ್ರಮ ಪಟ್ಟಿದೆ. ಆದ್ದರಿಂದ ಮುಂದಿನ ದಿವಸಗಳಲ್ಲಿ ಈ ಕಾರ್ಯಕ್ರಮ ಇದಕ್ಕಿಂತಲೂ ಕೂಡ ಅದ್ಧೂರಿಯಾಗಿ ಆಗಬೇಕು, ಆನಂತರ ಬಹಳ ಅರ್ಥಪೂರ್ಣವಾಗಿರಬೇಕು. ಯಾವಾಗ ಒಂದು ಕಾರ್ಯಕ್ರಮ ಎಷ್ಟು ಅದ್ಧೂರಿಯಾಗಿದೆ ಅನ್ನುವಂಥದ್ದು ಮುಖ್ಯವಲ್ಲ, ಆ ಕಾರ್ಯಕ್ರಮ ಎಷ್ಟು ಅರ್ಥಪೂರ್ಣವಾಗಿದೆ ಅನ್ನುವಂಥದ್ದು ಬಹಳ ಅದರಿಂದ ಆ ಕಾರ್ಯಕ್ರಮದ ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ ಆಗ್ತದೆ.
ಲೇಡೀಸ್ ಹಾಗೆ ಅಲ್ಲಿಗೆ ತಗೊಂಡ್ಬರ್ತಾರೆ, ತಗೊಂಡು ಹಾಗೆ ಊಟಕ್ಕೆ ಹೋಗಿ ದಯವಿಟ್ಟು.
ಅದರಿಂದ ಇವತ್ತಿನ ಕಾರ್ಯಕ್ರಮವು ಕೂಡ ವಿವಿಧ ಆಯಾಮಗಳಲ್ಲಿ ನಾವು ನೋಡಿದರೆ ಒಂದೊಂದು ಸಂದೇಶವನ್ನು ಸಮಾಜಕ್ಕೆ ಸಿಕ್ಕಿದೆ. ಎಲ್ಲ ಕಾರ್ಯಕ್ರಮದಲ್ಲೂ ಒಂದೊಂದು ಸಂದೇಶ ಇವತ್ತು ಸಮಾಜಕ್ಕೆ ರವಾನೆ ಆಗಿದೆ. ಅದರಿಂದ ಇನ್ನಷ್ಟು ಈ ಸಂಘಟನೆ ಬಲಯುತವಾಗಿರಲಿ. ಈ ಸಂಘಟನೆಗೆ ಏನು ಬೆಂಬಲ ಕೊಟ್ಟಂತ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ, ಸಮಾಜದ ಏನು ಬಂಧುಗಳಿಗೆ, ಹಾಗೆ ಈ ಕಾರ್ಯಕ್ರಮಕ್ಕೆ ಕೇವಲ ಅತಿಥಿಗಳಿದ್ರೆ ಸಾಕಾಗುವುದಿಲ್ಲ, ಜೊತೆಯಲ್ಲಿ ಈ ಕಾರ್ಯಕ್ರಮ ಚೆಂದ ಕಾಣಿಸಬೇಕಾದ್ರೆ ಸಾಕಷ್ಟು ವೇದಿಕೆ ಮುಂಭಾಗದಲ್ಲಿ ಬಂಧುಗಳು ಬೇಕಾಗಿರುತ್ತೆ. ಆದ್ರಿಂದ ಆ ಬಂಧುಗಳು ಕೂಡ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ಸು ಮಾಡಿದ್ದಾರೆ. ಆದ್ರಿಂದ ಇದು ಆ, ನಾನು ಭಾಗವಹಿಸಿದಂತಹ ಒಂದು ಹೆಚ್ಚಿನ ಕಾರ್ಯಕ್ರಮದಲ್ಲಿ ಇದು ಮಾದರಿಯಾಗಿರತಕ್ಕಂಥ ಕಾರ್ಯಕ್ರಮ ಅಂತ ನನಗೆ ಹೇಳಲಿಕ್ಕೆ ತುಂಬಾ ಹೆಮ್ಮೆ.
ಈ ಒಂದು ಮಡಿವಾಳರ ಜಾಗೃತಿ ವೇದಿಕೆ ಟ್ರಸ್ಟ್ ವತಿಯಿಂದ ಏನು ನಾಲ್ಕನೇ ವರ್ಷ ಮಡಿವಾಳ ಕುಲಗುರು ಏನು ಮಾಚಿದೇವರ ಒಂದು ಜಯಂತ್ಯೋತ್ಸವ ನಡೆಸ್ಕೊಂಡ್ ಬರ್ತಾ ಇದೀವಿ. ಇದು ಪ್ರತಿ ವರ್ಷದಂತೆ ಈ ವರ್ಷನೂ ಸಹ ನಮ್ಮ ಎಲ್ಲ ಜನಾಂಗದ ಮುಖಂಡರು ಮತ್ತು ಗುರುಗಳ ಆಶೀರ್ವಾದದಿಂದ ಮತ್ತು ನಮ್ಮ ರಾಜ್ಯಾಧ್ಯಕ್ಷರ ಆಶೀರ್ವಾದದಿಂದ ಎಲ್ಲನೂ ಬಹಳ ಸುಗಮವಾಗಿ ನಡ್ಸ್ಕೊಂಡ್ ಬರ್ತಾ ಇದೀವಿ. ಮುಂದಿನ ದಿನದಲ್ಲಿ ಇದನ್ನ ಬಹಳ ದೊಡ್ಡ ಮಟ್ಟಕ್ಕೆ ನಾವು ನಡ್ಸ್ಕೊಂಡು ಹೋಗ್ಬೇಕು ಅನ್ನೋ ಒಂದು ಆಸೆ ಇದೆ. ಅದನ್ನ ಮುಂದಿನ ದಿನದಲ್ಲಿ ಎಲ್ಲರೂ ಒಂದು ಶಕ್ತಿಯಾಗಿ ನಮ್ಮನ್ನ ಬೆನ್ನೆಲುಬಾಗಿ ನಿಂತ್ಕೊಂತಾರೆ. ಇದು ನಮ್ಮದು ಈ ನಮ್ಮ ಈ ಒಂದು ಕಾರ್ಯಕ್ರಮದ ಉದ್ದೇಶನೇ ಮೇಯ್ನು. ಈ ಏನು ನಮ್ಮ ಮಡಿವಾಳ ಜನಾಂಗ ಏನಿದೆ, ಈ ಶೋಷಿತರಿಂದ ಇನ್ನೊಂದು ಮತ್ತೊಂದು ಯಾವುದಿದೆ ಎಲ್ಲರಿಂದನೂ ನಾವು ಒಂದು ಜಾಗೃತರಾಗಬೇಕು. ಮುಂದಿನ ದಿನದಲ್ಲಿ ನಮ್ಮ ಮಕ್ಕಳು ಶಿಕ್ಷಣದಲ್ಲಾಗಲಿ ಮತ್ತು ರಾಜಕಾರಣದಲ್ಲಾಗಲಿ ಆರ್ಥಿಕತೆ ಆರ್ಥಿಕತೆಯಲ್ಲಾಗಲಿ ಎಲ್ಲದರಲ್ಲೂ ಸಹ ಭಾಳ ಮುಂದುವರಿಬೇಕು. ಇದೊಂದು ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮ. ಇದು ಯಾವುದೇ ಥರ ರಾಜಕೀಯ ಕಾರ್ಯಕ್ರಮ ಅಲ್ಲ, ಇದು ಯಾವುದೇ ಥರ ದ್ವೇಷ ಅಸೂಯೆ ಪಡುವಂಥ ಕಾರ್ಯಕ್ರಮ ಅಲ್ಲ. ಇದು ನಮ್ಮ ನಮ್ಮ ಜನಾಂಗದ ಕಾರ್ಯಕ್ರಮ. ನಾವು ಮಡಿವಾಳರು ಅಂತ ಹೇಳೋದಕ್ಕೆ ನಾವು ಬೆನ್ನು ಎದೆ ತಟ್ಕೊಂಡು ಹೇಳೋವಂಥ ಒಂದು ಕಾರ್ಯಕ್ರಮ ಆಗಿರೋದ್ರಿಂದ ನಾವು ಭಾಳ ಯಶಸ್ಸಾಗಿ ಇದೊಂದು ಕಾರ್ಯಕ್ರಮನ ವರ್ಷ ವರ್ಷ ನಡ್ಸ್ಕೊಂಡ್ ಬರ್ತಾ ಇದೀವಿ. ಇದು ಮುಂದಿನ ವರ್ಷನೂ ಇದೇ ಥರ ನಡ್ಕೊಂಡ್ ಬರುತ್ತೆ. ಇದಕ್ಕೆಲ್ಲ ಎಲ್ಲ ನಮ್ಮ ಜನಾಂಗದ ಎಲ್ಲ ಮುಖಂಡರು ಸಹಾಯ ಇದಕ್ಕೆ ನಮಗೆ ಸಹಾಯ ಮಾಡ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ.
ಮಂಜಣ್ಣವ್ರಿಗೆ ರಾಜಕೀಯ ಒಂದು ಒಳ್ಳೆ ಸ್ಥಾನಮಾನ ಸಿಗ್ಲಿ ಅಂತ ಎಲ್ಲ ಆಸೆ ಪಡ್ತಾ ಇದ್ದೀರಾ ಸರ್, ಏನ್ ಹೇಳ್ತೀರಾ?
ಸರ್, ರಾಜಕೀಯ ಸ್ಥಾನಮಾನ ಅನ್ನೋದು ನಾವು ನಾವಾಗಿ ಹುಡ್ಕೊಂಡು ಹೋಗೋದಲ್ಲ, ಅದು ತಾನಾಗಿ ನಮ್ಮನ್ನ ಹುಡ್ಕೊಂಡ್ ಬರ್ಬೇಕು. ಸನ್ಮಾನ್ಯ ಸೋಮಣ್ಣವರೇ ಆಗಲಿ, ನಮ್ಮ ರಾಜಕೀಯ ನಮ್ಮ ಜನಾಂಗದ ಮುಖಂಡರುಗಳಾಗ್ಲಿ, ನಾನು ಯಾವುದೇ ಥರ ಆಸೆ ಪಟ್ಟು ನಾನು ಇದೊಂದು ಕಾರ್ಯಕ್ರಮ ಮಾಡಬೇಕು ಅಂತ ಬಂದಿರೋದಿಲ್ಲ. ಯಾಕಂದ್ರೆ ಇದು ಮೊದಲನೇ ವರ್ಷದ ಕಾರ್ಯಕ್ರಮ ಅಲ್ಲ, ನಾಲ್ಕು ವರ್ಷದಿಂದಾನು ಇಲ್ಲಿ ಇಲ್ದಿರೋ ರಾಜಕಾರಣ ಅನ್ನೋದು, ಮತ್ತೆ ನಾನೊಬ್ಬ ಏನೋ ರಾಜಕೀಯದಲ್ಲಿ ಮುಂದೆ ಬರಬೇಕು ಅಂತ ನಮ್ಮ ನಾಯಕರುಗಳು ಏನು ಆಸೆ ಪಡ್ತಾರೆ, ನನ್ನ ಒಂದು ಕಾರ್ಯವೈಖರಿ ನೋಡಿಕೊಂಡು ಅದನ್ನು ನಮ್ಮ ಜನಾಂಗಕ್ಕೆ ಏನೋ ಒಂದು ಸವಲತ್ತುಗಳು ಕೊಡಬೇಕು, ಈ ಜನಾಂಗ ಹಿಂದುಳಿದಿದೆ, ಈ ಜನಾಂಗನ ಮುನ್ನಡೆಸ್ಬೇಕು ಅಂದ್ರೆ ಅದು ರಾಜಕೀಯ ಬಹಳ ಮುಖ್ಯ ಆಗಿದೆ ಈಗಿನ ದಿನದಲ್ಲಿ. ಅದು ನಮ್ಮ ಜನಾಂಗಕ್ಕೆ ಯಾಕೆ ಹೇಳ್ತೀನಿ ಅಂದ್ರೆ, ನಮ್ಮ ಜನಾಂಗ ಇರೋದು ತುಂಬಾ ಕಡಿಮೆ ಜನ. ಈ ಜನಾಂಗದಲ್ಲಿ ಒಬ್ಬ ಎಮ್ ಎಲ್ ಎ ಇಲ್ಲ, ಒಬ್ಬ ಕೌನ್ಸಿಲರ್ ಇಲ್ಲ, ಒಬ್ಬ ಎಮ್ ಎಲ್ ಸಿ ಇಲ್ಲ, ಕೊನೆಗೆ ಒಂದು ಏನು ನಮ್ಮ ಮಡಿವಾಳ ನಿಗಮ ಮಂಡಳಿಗೂ ಅಧ್ಯಕ್ಷರು ಇಲ್ಲ. ಈ ತರ ಒಂದು ಶೋಷಣೆಗೆ ನಾವು ಒಳಗಾಗಿದ್ದೀವಿ. ಶೋಷಣೆಗೆ ಒಳಗಾಗಿರೋದು ಏನಂದ್ರೆ ಜನಗಳಿಂದ ಅಲ್ಲ, ನಾವು ರಾಜಕಾರಣದಲ್ಲೇ ಜಾಸ್ತಿ ಶೋಷಣೆಗೆ ಒಳಗಾಗಿದ್ದೀವಿ. ಹಾಗಾಗಿ ಮೇಲ್ವರ್ಗದ ಜನ ಏನು ನಮ್ಮನ್ನ ಆಸೆ ಪಟ್ಟು ಇವತ್ತೇನು ರಾಜಕಾರಣಿಗಳು ನಮ್ಮನ್ನೇನೋ ಒಂದು ಒಳ್ಳೆ ದಾರಿಗೆ, ನೀವೇನೋ ಒಂದು ರಾಜಕೀಯಕ್ಕೆ ಬನ್ನಿ, ನೀವೇನೋ ಮುಂದಿನ ದಿನದಲ್ಲಿ ಒಳ್ಳೇದಾಗುತ್ತೆ ಅಂತ ಸನ್ಮಾನ್ಯ ಸೋಮಣ್ಣ ಅವ್ರು ಹೇಳಿದ್ದಾರೆ ಅಂದ್ರೆ ಅದು ಅವ್ರ ಆಶೀರ್ವಾದ ಇದ್ರೆ ಮುಂದಕ್ಕೆ ಏನೋ ಒಂದು ಒಳ್ಳೇದಾಗುತ್ತೆ. ಗುರುಗಳ ಆಶೀರ್ವಾದ ಇದೆ, ನಮ್ಮ ಜನಾಂಗದ ಆಶೀರ್ವಾದ ಇದೆ, ಮುಂದಿನ ದಿನದಲ್ಲಿ ನಮ್ದು ಏನಾನ ದೇವ್ರ ಆಶೀರ್ವಾದ ಇದೆ, ಎಲ್ಲ ಒಳ್ಳೇದಾಗೆ.